ಚಿತ್ತರಂಜನ್ ಸರ್ಕಲ್ ರಸ್ತೆಗೆ ವಾಲಿಕೊಂಡು ಅಪಾಯ ಆಹ್ವಾನಿಸುತ್ತಿರುವಂತಹ ಸ್ಥಿತಿಯಲ್ಲಿದ್ದಂತಹ ನಿರ್ಜೀವ ಮರವನ್ನು ಕಡಿದು ರಸ್ತೆ ಸುರಕ್ಷಿತವಾಗಿ ಇಡಲಾಗಿತ್ತು. ಎರಡು ದಿನದ ಹಿಂದೆ ಬೀಸಿದ ಭಾರೀ ಗಾಳಿ ಮಳೆಗೆ ಮರ ವಾಲಿಕೊಂಡಿದೆ. ಇಲ್ಲಿನ ರಸ್ತೆಯು ನಿತ್ಯ ವಾಹನ ಜನ ಸಂಚಾರದಿಂದ ಕೂಡಿರ್ತದೆ. ತಕ್ಷಣ ಸಮಯ ಪ್ರಜ್ಞೆಯಿಂದ ಸಂಭವನೀಯ ದುರ್ಘಟನೆಯನ್ನ ಇದೀಗ ಒಳಕಾಡು ಅವರು ತಪ್ಪಿಸಿದರು. ಎದುರಾದ ಸಮಸ್ಯೆ ಬಗ್ಗೆ ಸಮಾಜ ಸೇವಕ Nithyananda Volakadu ಅವರು ಪೌರಾಯುಕ್ತರಿಗೆ ಮೌಖಿಕವಾಗಿ ಮಾಹಿತಿ ನೀಡಿದರು. ತಕ್ಷಣ ಸ್ಥಳಕ್ಕೆ ಆಗಮಿಸಿದ ನಗರಸಭೆಯ ಪೌರಾಯುಕ್ತ ರಾಯಪ್ಪ ಅವರು ಮರ ಕಟಾವುಗೊಳಿಸಲು ವ್ಯವಸ್ಥೆಗೊಳಿಸಿದರು. ಪೌರಾಯುಕ್ತರ ತಕ್ಷಣ ಸಮಯ ಪ್ರಜ್ಞೆ ಸಾರ್ವಜನಿಕ ವಲಯದಲ್ಲಿ ಪ್ರಶಂಸೆ ವ್ಯಕ್ತವಾಯಿತು.
ಓ ಕರೆಕ್ಟ್ ಪನ್ಪುಜಾರ್ ಅವು ಒತ್ಲ ಇಂದು ಒತ್ಲ ಪನ್ಪುಂಡು.
ಇಲ್ಲ ಬರಿತಾ ಆಯ್ತಾ?
ಆಯ್ತು.